ಕೇವಲ ಒಂಬತ್ತು ಲವಂಗಗಳು ಸಾಕು. ನೀವು ಇಷ್ಟಪಡುವವರು ನಿಮ್ಮ ವಶಕ್ಕೆ ನೇರವಾಗಿ ಆಗುತ್ತಾರೆ. ಇವತ್ತೇ ಇದನ್ನು ಮಾಡಿ. ಈ ಸರಳ ತಂತ್ರದಿಂದ ಇಡೀ ಜಗತ್ತನ್ನೇ ನಿಮ್ಮ ಮುಂದೆ ತಲೆಬಾಗಿಸಿ ನಿಲ್ಲುತ್ತದೆ. ಆದರೆ ಇದನ್ನು ಮಾಡುವಾಗ ಕೆಲವೊಂದು ನಿಯಮವನ್ನು ಪಾಲಿಸಲೇಬೇಕು. ಅದಕ್ಕೂ ಮೊದಲು ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರಕ್ಕಾಗಿ ಮತ್ತು ವಶೀಕರಣ, ಮಾಟಮಂತ್ರ, ಶತ್ರುನಾಶದಂತಹ ರಹಸ್ಯ ಸಮಸ್ಯೆಗಳಿಗೆ ಇವತ್ತು ಗುರೂಜಿಗೆ ಒಂದು ಕರೆ ಮಾಡಿ. ನಿಮ್ಮ ಸರ್ವ ಸಮಸ್ಯೆಗಳಿಗೂ ಶಾಶ್ವತವಾದ ಪರಿಹಾರ ಶತಸಿದ್ಧವಾಗಿ ಇವರು ಮಾಡಿಕೊಡುತ್ತಾರೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ನಿಮ್ಮ ಕೈವಶಕ್ಕೆ ಮಾಡಿಕೊಳ್ಳಬೇಕು ಅಂತ ಅನ್ನುವುದಾದರೆ ಈ ಒಂದು ಸರಳ ತಂತ್ರವೇ ಅದಕ್ಕೆ ನೇರವಾಗಿ ಕಾರಣವಾಗುತ್ತದೆ. ಅದುವೇ ಒಂಬತ್ತು ಲವಂಗಗಳಿಂದ ಮಾಡುವ ಈ ಒಂದು ತಂತ್ರ. ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಬಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಆ ಸ್ವಸ್ತಿಕ್ ಚಿಹ್ನೆಯ ನಾಲ್ಕು ದಿಕ್ಕಿನಲ್ಲೂ ಅವರ ಹೆಸರನ್ನು ಬಿಗಿಯಾಗಿ ಬರೆದುಕೊಳ್ಳಬೇಕು. ಅವರ ಮನೆಯ ದಿಕ್ಕಿಗೆ ಸರಿಯಾಗಿ ಬಾಣದ ಗುರುತನ್ನು ಹಾಕಿಕೊಂಡು ಒಂಬತ್ತು ಲವಂಗಗಳನ್ನು ಸೇರಿಸಿ ಒಂಬತ್ತು ಪಚ್ಚೆ ಕರ್ಪೂರವನ್ನು ಹಾಕಿ ಅದನ್ನು ಸುಟ್ಟು ಬೂದಿ ಮಾಡಬೇಕು. ಬಂದಂತಹ ಭಸ್ಮವನ್ನು ನಿಮ್ಮ ಹಣೆಗೆ ಹಚ್ಚಿಕೊಂಡು ಅವರ ಜೊತೆಗೆ ಮಾತನಾಡಬೇಕು. ಇಷ್ಟು ಮಾಡಿದರೆ ಸಾಕ ಗುರುಗಳೇ ಅಂತ ನೀವು ಕೇಳಬಹುದು. ಅದಕ್ಕೂ ಕೂಡ ಒಂದು ನಿಯಮಗಳು ಇದ್ದೇ ಇರುತ್ತದೆ. ನಿಮ್ಮ ಹೆಸರಿನ ಬಲಕ್ಕೆ ತಕ್ಕರು ತಿಳಿಸಿಕೊಡುತ್ತಾರೆ. ಅದಕ್ಕಾಗಿ ಇವತ್ತೇ ಒಂದು ಕರೆ ಮಾಡಿ ಬಯಸಿದ ಸ್ತ್ರೀ ಪುರುಷರನ್ನು ನಿಮ್ಮ ಕೈವಶ ಮಾಡಿಕೊಳ್ಳಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.